ರೈತ ಕಾರ್ಮಿಕರ ನಾಲ್ಕು ಕಾನೂನು ವಾಪಸ್ ಪಡೆಯಲೇಬೇಕು. ರೈತ ಕಾರ್ಮಿಕರ ನಾಲ್ಕು ಕಾನೂನು ವಾಪಸ್ ಪಡೆಯಲೇಬೇಕು. ಎಲ್ಲರಿಗೂ ಪೆನ್ಷನ್ ಜಾರಿ ಮಾಡಲೇಬೇಕು. ಎಲ್ಲರಿಗೂ ಪೆನ್ಷನ್ ಜಾರಿ ಮಾಡಲೇಬೇಕು. ಎಲ್ಲರಿಗೂ ಮೂವತ್ತಾರು ಸಾವಿರ ಜಾರಿ ಸಂಬಳ ಜಾರಿ ಮಾಡಲೇಬೇಕು. ಎಲ್ಲರಿಗೂ.
ದೇಶವ್ಯಾಪಿ ದೇಶವ್ಯಾಪಿ ಕಾರ್ಮಿಕರ ಅಖಿಲ ಭಾರತ ಪ್ರತಿಭಟನೆ ಯಶಸ್ವಿಯಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಧಿಕ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಧಿಕ್ಕಾರ. ಕಾರ್ಮಿಕರನ್ನು ಗುಲಾಮರನ್ನಾಗಿ.
ಬಂಧುಗಳೇ, ನಮ್ಮ ಬಂಗಾರಪೇಟೆ ತಾಲೂಕಿನ ಮಾನ್ಯ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಅವರಿಗೆ ನಾವು ಇವತ್ತು Joint Committee of Trade Union ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯ ಪರವಾಗಿ ಒಂದು ಮನವಿ ಪತ್ರ ಕೊಡೋಕೆ ಬಂದಿದ್ವಿ. ಇಲ್ಲಿ ಪ್ರಮುಖವಾಗಿ ಈ ಒಂದು ಮನವಿ ಪತ್ರ ಮತ್ತು ಈ ಪ್ರತಿಭಟನೆ ಯಾಕಂತೇಳಿ ಈಗಾಗಲೇ ನಾವು ಮಾತಾಡಿದ್ವಿ, ಸಾಹೇಬರು ಕೂಡ ಗೊತ್ತಾಗಲಿ ಅಂತೇಳಿ ಎರಡೇ ನಿಮಿಷದಲ್ಲಿ ಮಾತಾಡ್ಬಿಡ್ತೇನೆ. ಸರ್, ಇದು ಬಂದು ಇವತ್ತು ಮುಷ್ಕರ ಮಾಡಬೇಕಾಗಿತ್ತು. ನಾವು ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಇಪ್ಪತ್ತೈದು ಕೋಟಿಯಿಂದ ಮೂವತ್ತು ಕೋಟಿ ಜನ ಕಾರ್ಮಿಕ ವರ್ಗ ಮುಷ್ಕರ ಮಾಡಬೇಕಾಗಿತ್ತು. ಆದರೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಒಂದು ಭೀಕರ ಭಯೋತ್ಪಾದಕ ದಾಳಿಯಿಂದಾಗಿ ಅಮಾಯಕ ಜನ ಅದರಲ್ಲಿ ಬಲಿಯಾಗಿದ್ದಾರೆ. ಆನಂತರ ಇವತ್ತು ಆಪರೇಷನ್ ಸಿಂಧೂರ್ ಅಂತೇಳಿ ಒಂದು ಯಶಸ್ವಿಯಾದ ಒಂದು ಕಾರ್ಯಾಚರಣೆ ನಡೆದಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಅಂಥ ಒಂದು ಶಾಂತವಾದ ಪರಿಸ್ಥಿತಿ ಇನ್ನೂ ಇಲ್ಲ. ಜನ ಇನ್ನೂ ಕೂಡ ಏನು ಸುಧಾರಣೆ ಆಗ್ತಕ್ಕಂಥ ಪರಿಸ್ಥಿತಿ ಇಲ್ಲದ್ರಿಂದ ಇವತ್ತು ಪ್ರಜ್ಞಾಪೂರ್ವಕವಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಕಾರ್ಮಿಕ ಸಂಘಗಳು ಯಾವುದೇ ಕಾರಣ ಕೂಡ ಮುಷ್ಕರ ಬೇಡ. ಈಗ ಯಾವುದೇ ಇವತ್ತು ಸರ್ಕಾರಕ್ಕೆ ಲಾಸ್ ಆಗ್ತಕ್ಕಂಥ ಬಂದ್ಗಳನ್ನ ಸ್ಟ್ರೈಕ್ಗಳು ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ನಷ್ಟ ಮಾಡೋದು ಬೇಡ. ಅದ್ರ ಬದಲಾಗಿ ನೀವು ಸಾಂಕೇತಿಕವಾಗಿ ಇವತ್ತು ಪ್ರತಿಭಟನೆ ಮಾಡಿ ಮನವಿ ಪತ್ರ ಕೊಡ್ರಿ. ಅದೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಒಂದು ಪ್ರತಿಭಟನೆ ಅಥವಾ ಮುಷ್ಕರ ಏನಿದೆ ಮುಂದೆ ಹೋಗಿದೆ ಅಷ್ಟೇ, ಕ್ಯಾನ್ಸಲ್ ಆಗಿಲ್ಲ. ನೆಕ್ಸ್ಟ್ ಜುಲೈ ನೈನ್ತ್ ಅಷ್ಟರೊಳಗೆ ಎಲ್ಲ ಒಂದು ಪರಿಸ್ಥಿತಿ ತಿಳಿ ಆಗ್ಬೋದು. ನಮ್ಮ ದೇಶದಲ್ಲಿ ಮುಂದೆ ಮೊದಲಿನ ವಾತಾವರಣ ಬಂದು ಎಲ್ಲರೂ ಶಾಂತ ರೀತಿಯಿಂದ ಬದುಕೋ ಒಂದು ಪರಿಸ್ಥಿತಿ ಬರ್ಬೋದು ಅಂತೇಳಿ ಒಂದು ನಂಬಿಕೆಯಿಂದ ಕೇಂದ್ರ ಕಾರ್ಮಿಕ ಸಂಘಟನೆ ಏನು ಮಾಡಿದೆ, ಒಂಬತ್ತನೇ ತಾರೀಕು ಜುಲೈನಲ್ಲಿ ಮಾಡೋಣ ಅಂತೇಳಿ ಮುಂದಕ್ಕಾಗಿದೆ. ಇದು ನೀವು ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಕೇಂದ್ರ ಕಾರ್ಮಿಕ ಸಂಘಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಕಾರ್ಮಿಕ ಸಂಘಗಳಾಗಿರ್ಬೋದು, ಬಹಳ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕರು ಇವರು ಅನ್ನೋದು ತಾವು ನಮಗೆ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತಕ್ಕಂಥದ್ದು, ಸರ್ಕಾರಕ್ಕೆ ವಿರೋಧವಾಗಿ ನಿರ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ನಮಗೆ ಇಷ್ಟ ಇಲ್ಲ. ಅದೊಂದು ಯಾಕೆ ಯಾಕೆ ಈ ಒಂದು ಪ್ರತಿಭಟನೆ ಅಂತ ಹೇಳಿದ್ರೆ, ಇವತ್ತು ಮೋದಿ ಸರ್ಕಾರ ಇವತ್ತು ಒಂದು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ರದ್ದು ಮಾಡಿ ನಾಲ್ಕು ಸಂವಿಧಾನ ತಗೊಂಡ್ಬಂದ್ಬಿಟ್ಟಿದ್ದಾರೆ.
ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನಿರುವಾಗ ನಮಗೆಲ್ಲ ಒಂದು ಹಕ್ಕುಗಳಿರ್ತಾ ಇತ್ತು ಕಾರ್ಮಿಕರಿಗೆ, ಸ್ಟ್ರೈಕ್ ಮಾಡೋದಕ್ಕೆ ಅಥವಾ ಕಲೆಕ್ಟಿವ್ ಬಾರ್ಗೇನಿಂಗ್ ಅಂತ ಏನು ಹೇಳ್ತೀವಿ, ಸಬ್ ಇದು ಏನೋ ಸಾಮೂಹಿಕ ಚೌಕಾಶಿ ಮಾಡ್ತಕ್ಕಂಥದ್ದು, ಯೂನಿಯನ್ ಕಟ್ಕೊಳ್ತಕ್ಕಂಥದ್ದು, ಮೆರವಣಿಗೆ ಮಾಡ್ತಕ್ಕಂಥದ್ದು ಅಥವಾ ಸ್ಟ್ರೈಕ್ ನೋಟಿಸ್ ಕೊಡ್ತಕ್ಕಂಥ ಎಲ್ಲ ಇತ್ತು. ಆದರೆ ಈಗ ಏನು ಮಾಡಿಬಿಟ್ಟಿದ್ದಾರೆ, ಕಾರ್ಮಿಕ ಸಮಿತಿಗಳು ಬಂದಮೇಲೆ ಯಾವುದೇ ಸಂಘಟನೆ ಇವತ್ತು ಯಾವುದೇ ಒಂದು ಈ ಸ್ಟ್ರೈಕ್ ಮಾಡೋಂಗಿಲ್ಲ, ಯೂನಿಯನ್ ಕಟ್ಟಂಗಿಲ್ಲ, ಅಥವಾ ಮಿನಿಮಮ್ ವೇಜಸ್ ಕೂಡ ನಾವು ಕೇಳೋಂಗಿಲ್ಲ. ಏ ಏನು ಮಾಡಿಬಿಟ್ಟಿದ್ದಾರೆ ಇವತ್ತು? ಮಹಾತ್ಮ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇವತ್ತು ಮುನ್ನೂರಕ್ಕಿಂತ ಜಾಸ್ತಿ ಇವತ್ತು ಕೂಲಿ ಇರುವಾಗ ಇವತ್ತು ಅವ್ರೇನು ಮಾಡಿದ್ದಾರೆ, ನೂರ ಎಂಬತ್ತೇಳು ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ದಿನಕ್ಕೆ ಕೂಲಿ. ನಮ್ಮ ದೇಶದಲ್ಲಿ ನೂರ ಎಂಬತ್ತೇಳು ಇದ್ರೆ ಸಾಕು ದಿನಕ್ಕೆ ಅಂತೇಳಿ ಇವತ್ತು ರೆಕಮೆಂಡೇಶನ್ ಬಂದ್ಬಿಟ್ಟಿದೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ರಾಷ್ಟ್ರವ್ಯಾಪಿಯಾಗಿ ಇಪ್ಪತ್ತಾರು ಸಾವಿರ, ನಮ್ಮ ರಾಜ್ಯದಲ್ಲಿ ಇವತ್ತು ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಇರೋದ್ರಿಂದ ಮೂವತ್ತೊಂದು ಸಾವಿರ ಕೇಳ್ತಾ ಇದ್ದೀವಿ ನಾವು. ಇಡೀ ನಮ್ಮ ದೇಶದಲ್ಲೇ ಅತ್ಯಂತ ಒಂದು ಹೆಚ್ಚಿನ ಒಂದು ಕಾಸ್ಟ್ ಆಫ್ ಲಿವಿಂಗ್ ಇರ್ತಕ್ಕಂಥ ನಮ್ಮ ಕರ್ನಾಟಕ. ಅದರಿಂದ ನಾವು ಇಲ್ಲಿ ಹೆಚ್ಚಿಗೆ ಕೇಳ್ತಾ ಇದ್ದೀವಿ. ಆದರೆ ಅವರು ಫಿಕ್ಸ್ ಮಾಡ್ತಕ್ಕಂಥ ನೂರ ಎಂಬತ್ತೇಳು ರೂಪಾಯಿ. ಸೊ ಇದು ಒಂದು ಕಾರ್ಮಿಕ ಸಮಿತಿಗೆ ವಾಪಸ್ ಹೊಡಿಬೇಕಂತೇಳಿ ಏನಾದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಕೂಡ ಏನು ಮೋದಿ ಸರ್ಕಾರ ತಂದಿರ್ತಕ್ಕಂಥ ಕಾನೂನುಗಳೇ ಇವತ್ತು ಇವರು ಪಾಲಿಸ್ತಾ ಇದ್ದಾರೆ. ಇವತ್ತೇನೋ ಸಮಾವೇಶ ಮಾಡ್ತಾ ಇದ್ದಾರೆ, ಸಾಧನಾ ಸಮಾವೇಶ. ನಾವೇನೋ ಐದು ಗ್ಯಾರಂಟಿಗೆ ನಾವೇನು ಅಪೋಸ್ ಮಾಡ್ತಾ ಇಲ್ಲ, ಅಷ್ಟೇ ಇಷ್ಟ ಇವತ್ತು ಅನುಕೂಲ ಆಗಿದೆ, ಬಡವರಿಗೆ ಇವತ್ತು ಜೀವನ ಮಾಡೋಕ್ಕೆ ಸಾಧ್ಯ ಆಗಿದೆ ಅಂತ ಒಪ್ಕೊಳ್ಳೋಣ. ಆದರೆ ಮೋದಿ ಸರ್ಕಾರ ತಂದಿರ್ತಕ್ಕಂಥ ಏನು ತರ್ತಕ್ಕಂಥ ಸಮಿತಿಗಳು ನಾವು ತರ್ತೀವಿ ಅಂತೇಳಿ ಇವರು ನಮ್ಮ ಸಂತೋಷ್ ಲಾಡ್ ಅವರು ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಬಂಡವಾಳನ ಇವತ್ತು ನಾವು ಹಾಕ್ತೀವಿ ಹಾಕ್ತೀವಿ ಅಂತೇಳಿ ನಮ್ಮ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಕಸ್ಕೊತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ, ನಮ್ಮ ರೈತರ ಜಮೀನನ್ನು ಇವತ್ತು ಅತ್ಯಂತ ಕಡಿಮೆ ಇವತ್ತು ಬೆಲೆ ಕೊಟ್ಟು ಇವತ್ತು ಬಲವಂತವಾಗಿ ಇವತ್ತು ಭೂ ಸ್ವಾಧೀನ ಮಾಡ್ಕೊತಾ ಇದ್ದಾರೆ. ಅದು ಮಾತ್ರ ಇವತ್ತು ಮೋದಿ ಸರ್ಕಾರ ಏನು ಐದು ಲಕ್ಷ ಜನ ಹೋರಾಟ ಮಾಡೋದ್ರಿಂದ ಆ ಮೂರು ಕರಾಳ ಕೃಷಿ ಕಾನೂನು ವಾಪಸ್ ತಗೊಂಡ್ರು. ಅದೇ ಯಡಿಯೂರಪ್ಪ ಬದಲಾವಣೆ ತಂದ್ರು, ಬೊಮ್ಮಾಯಿ ಬಂದರೆ ಚೇಂಜ್ ಮಾಡಲಿಲ್ಲ. ಸಿದ್ದರಾಮಯ್ಯ ಏನು ಹೇಳಿದ್ರು, ನಾನು ಬಂದರೆ ಇವತ್ತು ಆ ಮೂರು ಕರಾಳ ಕಾನೂನು ಏನು ತಿದ್ದುಪಡಿ ತಂದಿದ್ದೀನಿ ಅದೆಲ್ಲ ತಂದಿದ್ದಾರೆ, ಅದೆಲ್ಲ ನಾನು ವಾಪಸ್ ಪಡೀತೀನಿ ಅಂತ ಹೇಳಿದ್ರು. ಇದುವರೆಗೂ ಅವ್ರು ಮಾಡಲಿಲ್ಲ. ಜೊತೆಗೆ ಇನ್ನೊಂದು ತಪ್ಪುಗಳು ಅವ್ರು ಮಾಡ್ತಾ ಇದ್ದಾರೆ, ಎಲ್ಲ ಮನೆಗಳು ಇವತ್ತು ಸ್ಮಾರ್ಟ್ ಮೀಟರ್ ಹಾಕ್ತೀವಿ ಅಂತ ಹೇಳ್ತಾರೆ. ಸ್ಮಾರ್ಟ್ ಮೀಟರ್ ನಾವು ವಾಪಸ್ ಮಾಡ್ತೀವಿ, ಮತ್ತೆ ನಮಗೆ ಪ್ರೈವೇಟಿಗೆ ಹೋಗ್ತಕ್ಕಂಥ ಒಂದು ಪಿತೂರಿ ಅದು. ಇನ್ನೊಂದು ಗ್ರಾಮ ಪಂಚಾಯತ್ ನೌಕರ ಸಮಸ್ಯೆ ನಿಮ್ಗೆ ಗೊತ್ತೇ ಇದೆ ಸರ್. ಇವತ್ತು ಅಲ್ಲಿ ಸ್ವಚ್ಛಕಾರನ ಇವತ್ತು ಅಲ್ಲಿ ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ, ವಾಟರ್ ಮ್ಯಾನ್ ಬದಲು ಇವತ್ತು ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳ್ತಾರೆ, ಬಿಲ್ ಕಲೆಕ್ಟರ್ಸ್ ಬದಲು ಮಹಿಳಾ ಸಂಘ ಕೊಡ್ತೀನಿ ಅಂತ ಹೇಳಿದ್ರೆ ಹಾಗಾದ್ರೆ ಇವರೆಲ್ಲ ಎಲ್ಲೇ ಹೋಗ್ಬೇಕು? ಕಟ್ಟಡ ಕಾರ್ಮಿಕರ ಪರಿಸ್ಥಿತಿ ಮಂಡಳಿಯಲ್ಲಿ ಇವತ್ತು ಹತ್ತೊಂಬತ್ತು ಸೌಲಭ್ಯ ಅಂತ ಹೇಳ್ತಾರೆ, ಆದ್ರೆ ಹನ್ನೊಂದು ಸೌಲಭ್ಯ ಮಾತ್ರ ಜಾರಿ ಮಾಡ್ತಾ ಇದ್ದಾರೆ, ಅದು ಕೂಡ ಅರ್ಧಂಬರ್ಧ ಮಾಡ್ತಾ ಇರ್ತಕ್ಕಂಥದ್ದು. ಸರ್, ಬಿಸಿ ಊಟ ಇರುವ ಮಹಿಳೆಯರು ಬಂದಿದ್ದಾರೆ. ಇಡೀ ಜಗತ್ತಿನಲ್ಲೇ ಅತ್ಯಂತ ಕಡಿಮೆ ಇವತ್ತು ಸಂಬಳ ದುಡಿದಿರ್ತಕ್ಕಂಥವ್ರು ನಮ್ಮ ಈ ಅಡಿಗೆವರು. ನೂರ ತೊಂಬತ್ಮೂರು ದೇಶಗಳ ಪೈಕಿ ನಮ್ಮ ಭಾರತ ದೇಶದಲ್ಲೇ ಇವತ್ತು ಅತ್ಯಂತ ಕಡಿಮೆಗೆ ಯಾರಾದ್ರೂ ಕೆಲಸ ಮಾಡ್ತಾ ಇದ್ದಾರೆ ಅವರು ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಏಳ್ನೂರು. ಸರ್, ಬೊಮ್ಮಾಯಿ ಇದ್ದಾಗ ಸಾವಿರ ರೂಪಾಯಿ ಜಾಸ್ತಿ ಮಾಡಿದ್ರು, ಘೋಷಣೆ ಮಾಡಿದ್ರು. ಆಮೇಲೆ ಸಿದ್ದರಾಮಯ್ಯ ಲಾಸ್ಟ್ ಬಡ್ಜೆಟ್ನಲ್ಲಿ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಈ ಬಡ್ಜೆಟ್ನಲ್ಲಿ ಇನ್ನೂ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಅವ್ರು ಹೇಳಿರ್ತಕ್ಕಂಥ ವಿಧಾನಸಭೆಯಲ್ಲಿ ಹೇಳಿರ್ತಕ್ಕಂಥ ಘೋಷಣೆ ಪ್ರಕಾರನೇ ಏನು ಕೊಟ್ಟಿದ್ರೆ ಅವ್ರಿಗೆ ಆರು ಸಾವಿರದ ಆರ್ನೂರು, ಆರು ಸಾವಿರದ ಏಳ್ನೂರು ಆಗ್ತದೆ. ಇವತ್ತು ಕೂಡ ಮೂರು ಸಾವಿರದ ಆರ್ನೂರು, ಮೂರು ಸಾವಿರದ ಏಳ್ನೂರು ಕೊಡ್ತಾರೆ. ಆದ್ರಿಂದ ಪ್ರತಿಯೊಬ್ಬ ಪ್ರತಿಯೊಂದು ವಿಭಾಗದ ಕಾರ್ಮಿಕರು ಕೂಡ ಶೋಷಣೆಗೆ ಒಳಗಾಗಿದ್ದಾರೆ. ಇದು ಕೇಂದ್ರ ಸರ್ಕಾರ ಸರಿ ಇಲ್ಲ ಅಥವಾ ಇವ್ರು ಸರಿ ಇಲ್ಲ ಅಂತ ಸರಿ ಇದೆ ಅಂತ ನಾವು ಹೇಳೋಕ್ಕಾಗಲ್ಲ. ಏನು ಆರ್ಥಿಕ ನೀತಿಗಳನ್ನ ಅಲ್ಲಿ ಕೇಂದ್ರದಲ್ಲಿ ತರ್ತಾ ಇದ್ದಾರೆ ಮೋದಿ ಅವರು, ಅದನ್ನೇ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಏನಾದರೂ ಸಾಧನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಇವತ್ತು ಕಾರ್ಪೊರೇಟ್ ಬಂಡವಾಳದ ಪರವಾಗಿರ್ತಕ್ಕಂಥ ನೀತಿಗಳನ್ನ ಅವರು ವಾಪಸ್ ಪಡಿಬೇಕು. ಇವತ್ತೇನು ಅವರು ಭೂಮಿಯನ್ನು ಇವತ್ತು ನಮ್ಮ ಅರಣ್ಯ ಭೂಮಿಯನ್ನು ಐವತ್ತು ಅರವತ್ತು ವರ್ಷಗಳಿಂದ ಇವತ್ತು ಅವರು ಅದನ್ನ ಅನುಭವಿಸ್ತಾ ಇದ್ದಾರೆ, ಆದರೆ ಅವನು ಒಕ್ಲೆಬ್ಬಿಸ್ತಾ ಇದ್ದಾರೆ. ಅದರಿಂದ ಸಿದ್ದರಾಮಯ್ಯ ಅವರ ಸರ್ಕಾರನ ಕೇಳ್ತಾ ಇದೀವಿ, ನಮ್ಮ ಮೋದಿ ಸರ್ಕಾರವನ್ನು ಕೇಳ್ತಾ ಇದೀವಿ, ಯಾವುದೇ ಕಾರಣ ಕೂಡ ನೀವು ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ನೀವು ಜಾರಿ ಮಾಡಬಾರ್ದು. ಏನು ಸಮಿತಿಗಳನ್ನ ಜಾರಿ ಮಾಡ್ಬೇಕಂತ ಹೇಳಿದ್ರ ಅದ್ರ ವಾಪಸ್ ಪಡಿಬೇಕು. ಕನಿಷ್ಠ ಕೂಲಿ ಇವತ್ತು ಮೂವತ್ತೊಂದು ಸಾವಿರ ರೂಪಾಯಿ ಇವತ್ತು ನಿಗದಿ ಮಾಡಬೇಕು. ಯಾವುದೇ ಕಾರ್ಖಾನೆ ಇವತ್ತು ನೀವು ಪ್ರೈವೇಟೈಸ್ ಮಾಡಬಾರ್ದು. ಬಿ ಎಮ್ ಎಲ್ ಅಂತಕ್ಕಂಥದ್ದು ನಿರಂತರವಾಗಿ ಲಾಭ ಮಾಡ್ತಾ ಇದೆ, ಆದರೆ ಅದನ್ನೇ ಇವತ್ತು ಪ್ರೈವೇಟೈಸ್ ಮಾಡೋಕೆ ಹೋಗ್ತದೆ. ರೋಡ್ಗಳನ್ನ ಪ್ರೈವೇಟೈಸ್ ಮಾಡಿಬಿಟ್ರು, ಹೈವೇಸ್ ಇವತ್ತು ಪ್ರೈವೇಟೈಸ್ ಮಾಡಿಬಿಟ್ರು, ಏರ್ಪೋರ್ಟ್ ಪ್ರೈವೇಟೈಸ್ ಮಾಡಿಬಿಟ್ರು, ಸೀ ಪೋರ್ಟ್ ಎಲ್ಲಾನು ಇವತ್ತು ಪ್ರೈವೇಟೈಸ್, ಏರ್ಪೋರ್ಟ್ ಎಲ್ಲಾನು. ಹಾಗಾದ್ರೆ ದೇಶಕ್ಕೆ ಏನು ಉಳಿತದೆ ಅನ್ನೋದನ್ನ ದೊಡ್ಡ ಪ್ರಶ್ನೆ ಆಗಿರ್ತದೆ. ಆದ್ದರಿಂದ ಸರ್ ಇವತ್ತು ನಾವು ಇದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ, ದಯವಿಟ್ಟು ನೀವು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.